ಅಣ್ಣ, ಸಿನಿಮಾ ಆಗಿದೆ ಅಣ್ಣ.
ರಿಷಬ್ ಶೆಟ್ಟಿಗೆ ಅಡ್ಡ ಬಿದ್ದು ಬಿಡ್ತೀನಿ ಅಣ್ಣ. ಪಿಕ್ಚರ್ ಮಾತ್ರ ಸೂಪರು. ನಮ್ಮ ತಾಯಿ ಅಣ್ಣಲ್ಲಿ ಈ ಥರ ತೆಗ್ದಿರ್ಲಿಲ್ಲ ಕನ್ನಡ ಇಂಡಸ್ಟ್ರಿಲಿ ನಿಜವಾಗ್ಲೂ.
ಚೆನ್ನಾಗಿ, ಸೂಪರ್.
ಸೂಪರು.
ಸರ್, ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಮಾತಾಡಂಗೆ ಇಲ್ಲ ಅದ್ರ ಬಗ್ಗೆ.
ಸರ್, ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್, ಇನ್ನೊಂದು ಸಲ ಬರಬೇಕು.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಸರ್, ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದೆ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಕಾಂತಾರ ಫಸ್ಟ್ ಪಾರ್ಟ್ ನೋಡಿಲ್ಲ, ಕಾಂತಾರ ಒನ್ನು ಆಮೇಲೆ ನೋಡೋಕ್ಕಾಗಲಿಲ್ಲ. ಸರಿ, ಮಾಡ್ ಪ್ರೀಕ್ವಲ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ ವೆಯ್ಟ್ ಮಾಡಿ ನೋಡ್ತಾ ಇದ್ದೀನಿ. ತುಂಬ ಚು ತುಂಬ ಚೆನ್ನಾಗಿದೆ. ಸೊ ಫೈಟ್ಸು ಇದೆಲ್ಲ ಅಮೇಝಿಂಗ್, ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಮೂವಿ. ನಾನು ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ.
ಸರ್, ಮೂವಿ ಹೇಗಿದೆ?
ಮೂವಿ ತುಂಬ ಚೆನ್ನಾಗಿದೆ ಸರ್, ತುಂಬ ತುಂಬ ಚೆನ್ನಾಗಿದೆ. Thanks for Rishab Shetty to give Kannada ಇಷ್ಟು ದೊಡ್ಡ ಮೂವಿ ಕೊಟ್ಟಿರೋದಕ್ಕೆ.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ ಸರ್.
ಸರ್, ಮೂವಿ
ನಿದ್ದೆ ಮಾಡ್ಬಿಟ್ಟಿದೆ ಗುರು, ನಾಳೆ ಹೇಳ್ತೀನಿ ಎಷ್ಟೇ ನೋಡಿ.
ತುಂಬ ಚೆನ್ನಾಗಿದೆ ಸರ್.
ಸರ್,
ಅಲ್ಟಿಮೇಟ್ ಇದೆ ಗುರು. ಬಾಹುಬಲಿ ಫಸ್ಟ್ ಸೆಕೆಂಡ್ ಯಾವ ಕಡೆನೂ ಇಲ್ಲ, ಅದಕ್ಕಿಂತ ಹೆಚ್ಚಾಗಿದೆ.
ಸರ್, ಮೂವಿ ಹೇಗಿದೆ?
Super sir.
Sir, movie ಹೇಗಿದೆ?
ಚೆನ್ನಾಗಿದೆ ಬ್ರದರ್.
ರಿಷಬ್ ಶೆಟ್ಟಿ ಹೆಂಗೆ ಆ್ಯಕ್ಟ್ ಮಾಡೋದು ಸರ್?
ತುಂಬ ಚೆನ್ನಾಗಿ ಮಾಡೋದು.
ಮೂವಿ ಹೇಗಿದೆ?
ನೆಕ್ಸ್ಟ್ ಲೆವೆಲ್ ಇದೆ.
ಸರ್, ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ ಸರ್,
ಸೂಪರ್ ಆಗಿದೆ.
ರಿಷಬ್ ಶೆಟ್ಟಿ ಹೆಂಗೆ ಆ್ಯಕ್ಟ್ ಮಾಡೋದು ಸರ್?
ಎಲ್ಲರೂ ಚೆನ್ನಾಗಿ
ಸಕ್ಕತ್ತಾಗಿ ಮಾಡಿದ್ದಾರೆ. ಎಂಡಿಂಗ್ ಮಾತ್ರ ಸೂಪರ್ ಆಗಿತ್ತು.
ಕಾಂತಾರ ಚೆನ್ನಾಗಿದೆ, kantarachapter one ಚೆನ್ನಾಗಿದೆಯಾ?
ಚಾಪ್ಟರ್ ಒನ್ನೇ ಸೂಪರ್ ಆಗಿದೆ.
ಫೈಟ್ ಸೀನ್ಸ್ ಎಲ್ಲ ಹೆಂಗಿದೆ? ಸಾಂಗ್ಸ್ ಎಲ್ಲ ಹೆಂಗಿದೆ?
ಸಕ್ಕತ್ತಾಗಿ ಮಾಡಿದ್ದಾರೆ. ರಿಷಬ್ ಶೆಟ್ಟಿ ಮಾತ್ರ ಸೂಪರ್.
ಹೀರೋಯಿನ್ ಎಲ್ಲ ಹೆಂಗೆ ಆ್ಯಕ್ಟ್ ಮಾಡೋರೆ?
ಅವರಂತೂ ಫ್ಯಾಂಟಾಸ್ಟಿಕ್.
ಯಾರ ಬಗ್ಗೆ ಏನು ಹೇಳಂಗಿಲ್ಲ, ಎಲ್ಲರೂ ಫಿಲಮ್ ಬಂದು ನೋಡಬೇಕು.
ಎಲ್ಲರೂ ಬಂದು ಥಿಯೇಟ್ರಲ್ಲೇ ಫಿಲಮ್ ನೋಡಿ. All the best Kantara.
ಹೇಗಿದೆ?
ನೋಡಿದೆ ಅಣ್ಣ, ಮೂರು ಸರ್ತಿ, ಎರಡು ಸರ್ತಿ ನೋಡಿದೆ ಇವಾಗ. ಫಸ್ಟ್ ಶೋ ಒಂದು ಸರ್ತಿ, ಇವಾಗ ಒಂದು ಸರ್ತಿ. ಸರಿಯಾಗಿದೆ ಅಣ್ಣ, ಎಲ್ಲ ಬಂದು ನೋಡ್ಬೇಕು ಥಿಯೇಟ್ರದಲ್ಲಿ.
ಹೌಸ್ಫುಲ್. ಇನ್ನು ನಾಳೆ ಟಿಕೆಟ್ ಸಿಗುತ್ತೆ?
ನಾಳೆ ಹಿಡ್ದು ಫುಲ್ ಅಣ್ಣ. ನಾವೇ ಇಲ್ಲೇ ಕೆಲಸ ಮಾಡೋರು ನಾವು ಕರೆ. ನಾಳೆ ಹಿಡ್ದು ಫುಲ್, ನಾಳೆ ಹಿಡ್ದು ಸೀಟ್ ಸಿಗೋದು ಡೌಟ್ ಅಣ್ಣ.
ಎಡ್ಡೆ ಮೂವಿ, ರಿಷಬ್ ಶೆಟ್ಟಿ ಸೂಪರ್ ಮಾಡ್ತೀರ ಮೂವಿ, ಒಳ್ಳೆ ಮಾಡಿದ್ದಾರೆ. It is fantastic movie.
ಮತ್ತೆ ಇವರ ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಹೆಂಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ.
ಮತ್ತೆ ಫೈಟ್ ಸೀನ್ಸು, ಸಾಂಗ್ಸು, ಬಿ ಜಿ ಎಮ್ಮು?
ತುಂಬ ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ. ನಮ್ಮ ಊರಿದು ಮೂವಿ ಇದು.
ಇದು ಕಲೆಕ್ಷನ್ಸ್ ಎಷ್ಟಾಗ್ಬೋದು ಸರ್ ಮೂವಿದು?
ರೆಕಾರ್ಡ್ ಬ್ರೇಕ್ ಆಗ್ಬೋದು. ಯಾ.
ಎಷ್ಟು ಡೇಸ್ ಆಗ್ಬೋದು ಸರ್ ನಮ್ಮ ಮೂವಿ?
ಹೇಳೋಕ್ಕಾಗಲ್ಲ, ಈ ಥರನೇ ಇದ್ದರೆ ಒಳ್ಳೆ ಮೀನ್ಸ್ ಬೀಟ್ ಮಾಡ್ಬೋದು ಕಾಂತಾರ ಫಸ್ಟ್ ಒನ್.
ಕಾಂತಾರ ಚೆನ್ನಾಗಿದೆ, kantarachapter one ಚೆನ್ನಾಗಿದೆ ಸರ್?
ಎರಡೂ ಚೆನ್ನಾಗಿದೆ, but this is also ultimate movie.
ಅವ್ರು ಕೇಳೋಣ, ಅವ್ರು ಕೇಳೋಣ, ಅವ್ರು ಭಾಳ ಚೆನ್ನಾಗಿ
ಮೂವಿ ಹೇಗಿದೆ ಮೇಡಮ್?
ಚೆನ್ನಾಗಿತ್ತು ಸರ್.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ರಿಷಬ್ ಶೆಟ್ಟಿ ಅವರು ಮತ್ತು ಹೀರೋಯಿನ್ ಇಬ್ಬರ ಆ್ಯಕ್ಟಿಂಗು ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೆಂಗಿದೆ ಮೂವಿಯಲ್ಲಿ?
It's good.